ಅಂದ್ರೆ ಅವ್ರು ಅಲ್ಲಿದ್ದಾಗ್ಲೂ ಹೋರಾಟ ಮಾಡ್ತಾ ಇದ್ರು, ಒತ್ತಡ ಹಾಕ್ತಾ ಇದ್ರು ಯತ್ನಾಳ್ ಅವರು.
ಆವತ್ತು ಈಗ ಡಬಲ್ ಸ್ಟ್ಯಾಂಡರ್ಡ್ ಮಾಡ್ತಾ ಇದಾರಲ್ಲ, ಗುರಿಯನ್ನಾಗಿ ಮಾತಾಡುವಂತ ಕೆಲಸ ಇವತ್ತು ಯತ್ನಾಳ್ ಅವ್ರು ಮಾಡ್ತಾ ಇದ್ದಾರೆ. ಟೂ ಎನೇ ಕೇಳಿಲ್ಲ ಅಂದ್ರೆ ಅರ್ಥ ಏನಿದೆ?
ಖಂಡಿತ ಮೀಸಲಾತಿನ ಕೊಟ್ಟೆ ಕೊಡ್ತೀವಿ, ಆ ಒಂದು ಪ್ರಯತ್ನದಲ್ಲಿ ಇದೀವಿ, ಆಗುತ್ತೆ ಅಂತ ಹೇಳಿದ್ರಿ. ಈಗ ನಿಮ್ಮದೇ ಪಕ್ಷ ಅಧಿಕಾರದಲ್ಲಿದೆ, ಬಟ್ ಗೊಂದಲಗಳಾಗ್ತಾ ಇದೆ, ಯಾಕೆ?
ತಾಯಿ ಮೇಲೆ ಪ್ರಮಾಣವನ್ನು ಮಾಡಿ ಈ ಸಮುದಾಯಕ್ಕೆ ಮೋಸ ಮಾಡುವಂತ ಕೆಲಸ ಮಾಡಿದ್ರು. ಯಾಕಂದ್ರೆ ಮೀಸಲಾತಿಯನ್ನು ಕೊಡೋಷ್ಟರಲ್ಲಿ ನಾವು ಕೇಳಿದ್ದು ಟೂ ಎ, ಅವ್ರು ಕೊಟ್ಟಿದ್ದು ಟೂ ಡಿ ಟೂ ಸಿ.
ಮತ್ ಯಾವ ತರದ ಹೋರಾಟ, ಯಾವ ರೀತಿ ಪ್ರಯತ್ನ, ಯಾವ ರೀತಿ ಒತ್ತಡ ಹಾಕ್ತೀರಾ ಅಂತ?
ಅಲ್ಲಿ ಆರ್ ಎಸ್ ಎಸ್ ಪುಡಾರಿಗಳು ಬಂದು ನಮ್ಮ ಸಮುದಾಯವರಿಗೆ ಲಾಠಿ ಚಾರ್ಜ್ ಮಾಡಿಸುವಂತ ವ್ಯವಸ್ಥೆಯನ್ನು ಮಾಡಿದ್ರು. ಕಲ್ಲು ತೂರಾಟ ಮಾಡುವಂತ ನಮ್ಮ ಸಮುದಾಯ ಅಲ್ಲ.
ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಇವತ್ತಿನ ನಮ್ಮ ಇಂಟರ್ವ್ಯೂನಲ್ಲಿ ಯಾರಿದ್ದಾರೆ ಅಂತಂದ್ರೆ ಹುನಗುಂದದ ಶಾಸಕ, ಜೊತೆಗೆ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆಗಿರುವ, ಹಾಗೆ ಖಡಕ್ ಎಂ ಎಲ್ ಎ ಅಂತ ಕೂಡ ಕರೆಸ್ಕೊಳ್ತಾರೆ. ನಾನ್ ಮಾತನಾಡ್ತಾ ಇರೋದು
ವಿಜಯಾನಂದ ಕಾಶಪ್ಪನವರ್ ಬಗ್ಗೆ.
ಸೊ ಪ್ರಸಕ್ತ ವಿದ್ಯಮಾನಗಳ ಬಗ್ಗೆ ನಿಮಗೆ ಗೊತ್ತೇ ಇದೆ ಏನೇನಾಗ್ತಾ ಇದೆ ಅಂತ. ಕೆಲವೊಂದು ಪಕ್ಷದ ವಿಷಯಗಳ ಬಗ್ಗೆ ಒಂದಷ್ಟು ಮಾತನಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ನಿಮ್ದು ಒಂದು ಐಡೆಂಟಿಫಿಕೇಶನ್ ಏನಂತ ಅಂದ್ರೆ, ಯಾವಾಗ್ಲೂ ನಾನು ನಿಮ್ಮನ್ನ ಒಂದು ಫೋಟೋದಲ್ಲಿ ನೋಡ್ಲಿ, ಒಂದು ವಿಡಿಯೋದಲ್ಲಿ ನೋಡಿರ್ಲಿ, ನಿಮ್ ಹಣೆ ಮೇಲೆ ವಿಭೂತಿ ಇದ್ದೇ ಇರುತ್ತೆ. ಅದ್ರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ನಾವು ವಿಶೇಷವಾಗಿ ಉತ್ತರ ಕರ್ನಾಟಕದ ಜನತೆ, ನಾವು ಬಸವಣ್ಣನ ಒಂದು ಪುಣ್ಯ ಸ್ಥಳದಲ್ಲಿ ಜನಿಸಿದಂಥವ್ರು. ಬಿಜಾಪುರ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಅಖಂಡ ಜಿಲ್ಲೆ, ಸನ್ಮಾನ್ಯ ಜಗದ್ಗುರು ಬಸವಣ್ಣನವರು ಜನಿಸಿರುವಂಥ ಒಂದು ವಿಜಾಪುರ ಜಿಲ್ಲೆ ಇಂಗಳೇಶ್ವರ. ಮತ್ತು ನಾನು ನನ್ನ ಮತಕ್ಷೇತ್ರ ಹುನಗುಂದ ಮತಕ್ಷೇತ್ರ ಕೂಡಲ ಸಂಗಮ ಒಂದು ಪವಿತ್ರವಾದ ಕ್ಷೇತ್ರದಲ್ಲಿ ನಾನು ಜನಿಸಿದಂಥವನು ಮತ್ತು ಅಲ್ಲಿಯ ಶಾಸಕನಾಗಿ ಎರಡನೇ ಬಾರಿ ಕೆಲಸ ಮಾಡ್ತಾಯಿದ್ದೀನಿ. ಅನ್ನನಾಡ ಅನ್ನದ ಅನ್ನ ಬಸವಣ್ಣನ ನಾಡಿನಲ್ಲಿ ಜನಿಸಿದಂಥವ್ರು, ಲಿಂಗಾಯತ ಧರ್ಮವನ್ನು ಒಪ್ಕೊಂಡಂಥವ್ರು, ಸಮಾನತೆಗೆ ಇವತ್ತು ಹರಿಕಾರರಾಗಿ ಎಲ್ಲರಿಗೂ ಸಮಾನತೆಯನ್ನು ಕೋರಿ ಇವತ್ತು ಎಲ್ಲರಿಗೂ ನ್ಯಾಯವನ್ನು ಕೊಟ್ಟಂಥ ಅನ್ನ ಬಸವಣ್ಣನವರ ಒಂದು ಪವಿತ್ರ ಭೂಮಿಯಲ್ಲಿ ಜನಿಸಿದಂಥವ್ರಿಗೆ ನಾವೆಲ್ಲ ಲಿಂಗಾಯತ ಧರ್ಮವನ್ನು ನೆಚ್ಚಿದಂಥವ್ರು, ಲಿಂಗಾಯತ ಧರ್ಮದಲ್ಲಿ ಜನಿಸಿದಂಥವ್ರು. ಆ ನಾಡಿನಲ್ಲಿ ಸರ್ವಸಾಧಾರಣವಾಗಿ ಯಾವುದೇ ಜಾತಿ ಭೇದವಿಲ್ಲಾರ್ದೆ ಎಲ್ಲ ಜನಾಂಗ ಕೂಡ ಇವತ್ತು ಅನ್ನ ಬಸವಣ್ಣನನ್ನು ಅವ್ರನ್ನ ಒಪ್ಕೋತಾರೆ. ಯಾಕಂದರೆ the first parliament ಅಂತ ಹೇಳ್ತೀವಿ ನಾವು. ಅವ್ರನ್ನ ಒಪ್ಕೊಂಡು ಇವತ್ತು ನಾವು ವಿಭೂತಿಯನ್ನು, ಯಾವುದೇ ಧರ್ಮದವ್ರು ಇರ್ಬೋದು, ವಿಭೂತಿಯನ್ನು ಧರಿಸುವಂಥದ್ದು ಒಂದು ಪದ್ಧತಿ. ಅದರಲ್ಲಿ ವಿಶೇಷವಾಗಿ ನಾನು ಆ ಲಿಂಗಾಯತ ಧರ್ಮದಲ್ಲಿ ಜನಿಸಿರುವ ಒಂದು ಕಾರಣದಿಂದ ಇವತ್ತು ಒಂದು ಲಾಂಛನ, ಲಿಂಗಾಯತರಿಗೆ ಒಂದು ಲಾಂಛನ ಇದು. ಆ ನಿಟ್ಟಿನಲ್ಲಿ ಆ ವಿಭೂತಿಯನ್ನು ಇವತ್ತು ನಾನು ಧರಿಸ್ತೇನೆ. ಅದಕ್ಕೆ ಅತ್ಯಂತ ಗೌರವಪೂರ್ವಕವಾಗಿ ನಡೀತೇನೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ.
ಓಕೆ, ಆಮೇಲೆ ಅದೇನ್ ಸರ್ ಬ್ರೋಚ್ ತರ ಹಾಕೊಂಡಿದ್ದೀರಾ, ಅದ್ರದ್ದೇನ್ ಸ್ಪೆಷಾಲಿಟಿ?
ಇದು ನಮ್ಮ ಸಭಾ ಅಧ್ಯಕ್ಷರು ಸನ್ಮಾನ್ಯ ಯು ಟಿ ಖಾದರ್ ಅವರು ಎಲ್ಲ ಶಾಸಕರಿಗೂ ಏನು ಇವತ್ತು ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಸರ್ಕಾರ ಬಂತು, ಇದೇ ಸುವರ್ಣಸೌಧದಲ್ಲಿ, ವಿಧಾನಸೌಧದಲ್ಲಿ ಬೆಂಗಳೂರಿನಲ್ಲಿ ಎಲ್ಲ ಶಾಸಕರಿಗೂ ಕೂಡ ಇವತ್ತು ಇವತ್ತು ಏನು ನಮ್ಮ ಕರ್ನಾಟಕದ ಲಾಂಛನ ಅಂತ ಹೇಳ್ತೀವಿ, ಆ ಲಾಂಛನವನ್ನ ಗರುಡವನ್ನ ಎಲ್ಲ ಶಾಸಕರಿಗೂ ಕೊಟ್ಟಿದ್ದಾರೆ.
ಓಕೆ
ಇದನ್ನ ನಾನು ವಿಶೇಷವಾಗಿ ನಾನು ಬೇರೆ ಮಾಡಿಸ್ಕೊಂಡೆ. ಅದು ಸ್ವಲ್ಪ ಚಿಕ್ಕದಾಗಿತ್ತು ಸೈಜು, ಅದಕ್ಕೆ ನಾನು ದೊಡ್ಡದಾಗಿ ನನ್ನ ಸ್ವಂತ ದುಡ್ಡಲ್ಲಿ ನಾನು ಕ ಮಾಡಿಸ್ಕೊಂಡಿದ್ದೀನಿ. ಒಂದು ಎಲ್ಲರೂ ಕೂಡ ಬ ಇಷ್ಟಪಡ್ತಾರೆ, ಒಂದು ಕರ್ನಾಟಕದ ಲಾಂಛನ ಅಂತ.
ಹೌದು, ಮೈನ್ ಹೈಲೈಟ್ ಆಗಿ ಕಾಣಿಸ್ಕೊಳ್ಳುತ್ತೆ. ಸೂಪರ್. ಇನ್ನು ವಿಷಯಕ್ಕೆ ಬರೋಣ ಸರ್. ಮೈನ್ ಆಗಿ ನಿಮಗೆ ಗೊತ್ತಾ ಇದೆ ನಾನು ಏನ್ ಕೇಳಕ್ ಹೊರಟಿದ್ದೀನಿ ಅಂದ್ರೆ, ಎಲ್ಲರೂ ನಿಮಗೆ ಫಸ್ಟ್ ಕೇಳೋದೇ ಮೀಸಲಾತಿ ವಿಚಾರ, ಅದು ಕೂಡ ಪಂಚಮಸಾಲಿ ಸಮುದಾಯದಲ್ಲಿ ಆಗ್ತಾ ಇರುವಂತ ಬೆಳವಣಿಗೆ. ಒಂದು ಕನ್ಫ್ಯೂಷನ್ ಎಲ್ರಿಗೂ ಇದ್ದೇ ಇರುತ್ತೆ. ಈ ಹಿಂದೆ ನೀವೇ ಹೇಳಿದ್ರಿ, ನಮ್ಮ ಸರ್ಕಾರ ಆರು ತಿಂಗಳು ಬಂದಾದ್ಮೇಲೆ ಖಂಡಿತ ಮೀಸಲಾತಿನ ಕೊಟ್ಟೆ ಕೊಡ್ತೀವಿ, ಆ ಒಂದು ಪ್ರಯತ್ನದಲ್ಲಿ ಇದ್ದೀವಿ, ಆಗುತ್ತೆ ಅಂತ ಹೇಳಿದ್ರಿ. ಈಗ ನಿಮ್ಮದೇ ಪಕ್ಷ ಅಧಿಕಾರದಲ್ಲಿದೆ, ಬಟ್ ಗೊಂದಲಗಳಾಗ್ತಾ ಇದೆ, ಯಾಕೆ?
ನೋಡಿ, ನಾವು ಎಲ್ಲಿ ಕೂಡ ಆರು ತಿಂಗಳ ಅಥವಾ ಒಂದು ವರ್ಷ ಅಂತೇಳಿ ಅವಧಿಯನ್ನು ಮಾತಾಡಿಲ್ಲ. ನಮ್ಮ ಸರ್ಕಾರ ಬಂದರೆ, ನಮ್ಮ ಸರ್ಕಾರ ಬಂದ ನಂತರ ಖಂಡಿತವಾಗಿ ಈ ಮೀಸಲಾತಿ ಕುರಿತು ನಾವು ಯಾರೇ ನಮ್ಮ ನಾಯಕರಾದವರಿಗೆ, ನಮ್ಮ ಸಿ ಎಲ್ ಪಿ ನಾಯಕರಾಗಿರ್ಬೋದು, ನಮ್ಮ ಮುಖ್ಯಮಂತ್ರಿಗಳಿಗೆ ನಾವು ಖಂಡಿತವಾಗಿ ಒತ್ತಡವನ್ನು ಹೇರಿ ಮೀಸಲಾತಿಯನ್ನು ಇವತ್ತು ಪಡಿತೀವಿ ಅನ್ನೊಂದು ಮಾತನ್ನು ನಾವು ಹಿಂದಿನ ಅವಧಿಯಲ್ಲಿ ನಾವು ಮಾಜಿ ಇದ್ದಾಗ ನಾವು ಕೊಟ್ಟಿದ್ದು. ಈ ಹೋರಾಟದಲ್ಲಿ ನಾನು ಪ್ರಮುಖವಾಗಿ ಪ್ರಾರಂಭದಿಂದ ಕೂಡಲ ಸಂಗಮದಿಂದ ಬೆಂಗಳೂರುವರೆಗೂ ಕೂಡ ಪಾದಯಾತ್ರೆಯನ್ನು ನಮ್ಮ ಬಸವಜಯ ಮೃತ್ಯುಂಜಯ ಪೂಜ್ಯರ ನೇತೃತ್ವದಲ್ಲಿ ನಾವು ಪಾದಯಾತ್ರೆಯನ್ನು ಮಾಡಿದ್ವಿ. ಅನೇಕ ಧರಣಿ ಸತ್ಯಾಗ್ರಹ ಆಯಿತು, ಹೋರಾಟ ಆಯಿತು, ಎಲ್ಲ ಆದರೂ ಕೂಡ ಕೊನೆಗೆ ನಮಗೆ ಹಿಂದಿನ ಸರ್ಕಾರ ಮಾಡಿದ್ದೇನು ಅನ್ನೋ ಪ್ರಶ್ನೆ ನಮಗೆ ಇವತ್ತು ಉದ್ಭವ ಆಗ್ತಾ ಇದೆ. ಕೇವಲ ಮೀಸಲಾತಿ ಆಸೆಯನ್ನು ತೋರಿಸಿ ಒಬ್ಬ ಮುಖ್ಯಮಂತ್ರಿಗಳು ಸದನದಲ್ಲಿ ಮಾತು ಕೊಡ್ತಾರೆ, ಸನ್ಮಾನ್ಯ ಯಡಿಯೂರಪ್ಪನವರು ಆರು ತಿಂಗಳಲ್ಲಿ ನಿಮಗೆ ಮೀಸಲಾತಿ ಕೊಡ್ತೀನಿ ಅಂತೇಳಿ. ಇನ್ನೊಬ್ಬ ಮುಖ್ಯಮಂತ್ರಿಗಳು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ತಾಯಿ ಮೇಲೆ ಪ್ರಮಾಣವನ್ನು ಮಾಡಿ ಈ ಸಮುದಾಯಕ್ಕೆ ಮೋಸ ಮಾಡುವಂಥ ಕೆಲಸ ಮಾಡಿದ್ರು. ಯಾಕಂದರೆ ಮೀಸಲಾತಿಯನ್ನು ಕೊಡೋಷ್ಟರಲ್ಲಿ ನಾವು ಕೇಳಿದ್ದು ಟೂ ಎ, ಅವ್ರು ಕೊಟ್ಟಿದ್ದು ಟೂ ಡಿ ಟೂ ಸಿ. ಇದು ನಮ್ಮ ಜೊತೆ ಚರ್ಚೆನೇ ಮಾಡಿಲ್ಲ ಅವರು. ಈ ಮೀಸಲಾತಿ ಕೊಡ್ತೀನಿ ಅನ್ನೋದು ಕೂಡ ನಮಗೆ ಚರ್ಚೆ ಮಾಡದೆ ಟೂ ಡಿ ಟೂ ಸಿಯನ್ನು ಅವರೇ ಘೋಷಣೆ ಮಾಡಿದರು. ಏನು ಇವತ್ತು ಅಲ್ಪಸಂಖ್ಯಾತರಿಗಿರುವಂಥ ಟೂ ಬಿ ಮೀಸಲಾತಿಯನ್ನು ಕಿತ್ತಾಕಿ ಎರಡು ಪರ್ಸೆಂಟ್ ಒಕ್ಕಲಿಗರಿಗೆ, ಎರಡು ಪರ್ಸೆಂಟು ಲಿಂಗಾಯತ ಪಂಚಮಸಾಲಿ ಒಳಗೊಂಡು ಸುಮಾರು ಐವತ್ತು ಎರಡು ಒಳಪಂಗಡಗಳನ್ನ ಸೇರ್ಪಡೆ ಮಾಡಿದರು. ನಾವು ಕೇವಲ ಒಂದು ನಲವತ್ತೆರಡು ಒಳಪಂಗಡಗಳು ನಾವು ತ್ರೀ ಬಿದಲ್ಲಿ ಇದ್ದೀವಿ, ಇವತ್ತು ಕೂಡ ಇದ್ದೀವಿ. ಅದು ಎರಡ್ ಸಾವಿರದ ಎರಡರಲ್ಲಿ ಸನ್ಮಾನ್ಯ ಅಂದಿನ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಈ ವೀರಶೈವ ಲಿಂಗಾಯತರನ್ನ ಪಂಚಮಸಾಲಿಯರನ್ನ ತ್ರೀ ಬಿ ಮೀಸಲಾತಿಯನ್ನು ಕೊಡೋದ್ರ ಮುಖಾಂತರ ಇವತ್ತು ಆದೇಶ ಹೊರಡಿಸಿದ್ರು.
ನಮಗೆ ಟೂ ಎ ಬೇಕು ಅಂದಾಗ ಇವರು ಟೂ ಎ ಪ್ರಮಾಣದ ಮೀಸಲಾತಿಯನ್ನು ಕೊಡೋದು ಬಿಟ್ಟು ಟೂ ಡಿ ಟೂ ಸಿ ಕೊಟ್ಬಿಟ್ರು.
ಹ್ಮ್ ಹ್ಮ್ ಓಕೆ
ಇಲ್ಲಿ ನೋಡಿದರೆ ನಮಗೆ ಟೂ ಡಿ ಟೂ ಸಿ ಅಂತ ಹೇಳಿ ನಮಗೆ ಹತ್ತಿಸಿ ಚುನಾವಣೆ ಮುಂಚೆ ಇದನ್ನು ಘೋಷಣೆ ಮಾಡ್ತಾರೆ. ಅವಾಗ ಇವ್ರದೇ ಸರ್ಕಾರ, ಸನ್ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಇರ್ಬೋದು, ಅನೇಕ ಜನ ಅರವಿಂದ್ ಬೆಲ್ಲದ್ ಇರ್ಬೋದು, ಸಿದ್ದು ಸವದಿ ಇರ್ಬೋದು, ಇವರೆಲ್ಲ ಸಿ ಸಿ ಪಾಟೀಲರು ಒಳಗೊಂಡಂತೆ ಇವತ್ತು ಸರ್ಕಾರದಲ್ಲಿ ನಾವು ಮೀಸಲಾತಿ ಕೊಡಿಸಿದ್ವಿ ಅಂತೇಳಿ ಸಂಭ್ರಮ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಇವತ್ತು ಏನು ಪೂಜ್ಯರಿಗೂ ಒಪ್ಪಿಸಿ ಅದನ್ನು ಸ್ವೀಕಾರ ಮಾಡಿದ್ರು. ಅವತ್ತು ನಾನು ಅದ ಮೀಸಲಾತಿಯನ್ನು ನಾನು ತಿರಸ್ಕಾರ ಮಾಡಿದೆ.
ಹ್ಮ್
ನಮ್ಮ ಜೊತೆ ಚರ್ಚೆನೂ ಮಾಡಲಿಲ್ಲ, ಹಿಂದುಳಿದ ವರ್ಗದ ಆಯೋಗದ ಪೂರ್ಣ ಪ್ರಮಾಣ ವರದಿನೂ ತಗೊಳ್ಳಿಲ್ಲ. ಇವತ್ತು ಮಧ್ಯಂತರ ವರದಿ ತೆಗೆದುಕೊಂಡು ನೀವೇನು ಇವತ್ತು ಟು ಡಿ ಟು ಸಿ ಮೀಸಲಾತಿಯನ್ನು ಕೊಟ್ಟು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹಿಂಬರವನ್ನು ಕೊಟ್ಟು ನಮಗೆ ಮೋಸ ಮಾಡಿದಿರಿ.
ಹ್ಮ್ ಹ್ಮ್
ಆ ಒಂದು ಕಾರಣದಿಂದ ಈ ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಕಿತ್ತುವಂಥ ಕೆಲಸ ಏನಿದೆ, ಯಾಕಂದ್ರೆ ನಾವು ಬಸವಣ್ಣನ ಒಂದು ಪವಿತ್ರವಾದ ನಾಡಿನಲ್ಲಿ ಆ ಧರ್ಮದಲ್ಲಿ ಜನಿಸಿದಂಥವ್ರು. ಹಿಂದುಳಿದ ವರ್ಗದ
ಅಲ್ಲ, ಈಗ ಅಸಂವಿಧಾನಿಕ ಅಂತ ಹೇಳಿದ್ದಾರೆ, ಇದು ಮೀಸಲಾತಿನ ಜಾರಿಗೆ ತರೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ ಮೇಲೆ ಮತ್ತೆ ಯಾವ ತರದ ಹೋರಾಟ, ಯಾವ ರೀತಿ ಪ್ರಯತ್ನ, ಯಾವ ರೀತಿ ಒತ್ತಡ ಹಾಕ್ತೀರಾ ಅಂತ?
ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರುವಂಥ ಮಾತು ಸದನದಲ್ಲಿ ಅವರು ಅಸಂವಿಧಾನಿಕವಾದ ಹೋರಾಟವನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಆ ಮಾತನ್ನು ಹೇಳೋಕೆ ಯಾಕೆ ಇವರು ಅಲ್ಲಿ ಯಾರೋ ಪ್ರಚೋದನೆಕ್ಕೊಳಗಾಗಿ ಏನು ಅಲ್ಲಿ ನಮ್ಮ ಸಮುದಾಯವರಿಗೆ ಪಾಪ ಏನು ಲಾಠಿ ಚಾರ್ಜನ್ನು ಆಯ್ತು, ಪ್ರಚೋದನೆಕ್ಕೊಳಗಾಗಿ ನಾನು ಆರೋಪ ಮಾಡಿದೆ, ಸದನದಲ್ಲಿ ಕೂಡ ಮಾತಾಡಿದೆ ಇದರ ಬಗ್ಗೆ.
ಹ್ಮ್ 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 ಹ್ಮ್
ಈ ಎಲ್ಲ ವಿಚಾರಗಳನ್ನು ನಾನು ಸದನದಲ್ಲಿ ಪ್ರಸ್ತಾಪ ಮಾಡಿದಾಗ ಏನಿವತ್ತು ಭಾರತೀಯ ಜನತಾ ಪಕ್ಷದ ಪ್ರಾಯೋಜಿಕವಾಗಿ ನಡೆದಂಥ ಹೋರಾಟ ಅನ್ನೋ ಮಾತನ್ನು ಕೂಡ ನಾನು ಹೇಳಿದೆ.
ಹ್ಮ್
ಅಲ್ಲಿ ಆರ್ ಎಸ್ ಎಸ್ ಪುಡಾರಿಗಳು ಬಂದು ನಮ್ಮ ಸಮುದಾಯವರಿಗೆ ಲಾಠಿ ಚಾರ್ಜ್ ಮಾಡಿಸುವಂಥ ವ್ಯವಸ್ಥೆಯನ್ನು ಮಾಡಿದರು.
ಹ್ಮ್ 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 ಹ್ಮ್
ಕಲ್ಲು ತೂರಾಟ ಮಾಡುವಂಥ ನಮ್ಮ ಸಮುದಾಯ ಅಲ್ಲ. ಚಪ್ಪಲಿ ತೂರೋದು, ಕಲ್ಲು ತೂರೋದು ನಮ್ಮ ಸಂಸ್ಕೃತಿಯಲ್ಲಿ ಇಲ್ಲ, ನಮ್ಮ ಧರ್ಮದಲ್ಲಿ ಕೂಡ ಆ ರೀತಿ ಯಾವುದು ಕೂಡ ನಡ್ಕೊಂಡಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ಕಳೆದ ಮೂರು ವರ್ಷದಿಂದ ನಡೆದಂಥ ಹೋರಾಟ ಯಾವುದೇ ಒಂದು ಗೊಂದಲ ಇಲ್ಲಾರ್ದೆ ನಾನೇ ಮುಂದೆ ಮುಂದಾಳಿಕೆಯನ್ನು ತೆಗೆದುಕೊಂಡು ನಾನು ಮಾಡಿದಂಥ ಹೋರಾಟದಲ್ಲಿ ಅರಮನೆ ಮೈದಾನದಲ್ಲಿ ಹನ್ನೆರಡು ಲಕ್ಷ ಜನ ನಾವು ಸೇರಿದ್ವಿ.
ಹ್ಮ್ ಹ್ಮ್
ಅಲ್ಲಿ ಕೂಡ ಒಂದು ಗಲಾಟೆ ಆಗಲಿಲ್ಲ.
ಹ್ಮ್
ಇದೇ ಸುವರ್ಣಸೌಧದ ಮುಂದೆ ಸುಮಾರು ಐದಾರು ಲಕ್ಷ ಜನ ಸೇರಿದ್ವಿ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ.
ಹ್ಮ್
ಅವತ್ತು ಬೊಮ್ಮಾಯಿ ಬೊಮ್ಮಾಯಿಯವರು ನಮ್ಮ ಸದನಕ್ಕೆ ಕರೆ ಕೊಟ್ಟರು, ನೀವು ಬಂದು ನಮ್ಮ ಜೊತೆ ಚರ್ಚೆ ಮಾಡ್ರಿ ಅಂದರು. ನಾವು ಬಂದು ಚರ್ಚೆ ಮಾಡಿದ್ವಿ. ಐದಾರು ಜನ ಅವತ್ತು ನಾನು ಮಾಜಿ ಇದ್ದೆ, ಹಾಲಿ ಶಾಸಕರು, ಸಚಿವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡಿಕೊಂಡು ಎಲ್ಲರೂ ಬಂದು ಚರ್ಚೆ ಮಾಡಿದಾಗ ಅವತ್ತೇನು ಹೇಳಿದ್ರು ಬಸವರಾಜ ಬೊಮ್ಮಾಯಿಯವರು, ತಾಯಿ ಮೇಲೆ ಪ್ರಮಾಣ ಮಾಡಿದ್ರು.
ಹ್ಮ್
ಅವಾಗ ಇದೇ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಇವತ್ತು ಮಾತಾಡ್ತಾರೆ ಟು ಎ ಮೀಸಲಾತಿ ಬೇಡ ಅಂತೇಳಿ. ಅವತ್ತು ಅವರೇ ಹೇಳಿದ್ರು, ನಮಗೆಲ್ಲ ಕನ್ವಿನ್ಸ್ ಮಾಡಿದರು, ಬೇಡ ಈ ಹೋರಾಟವನ್ನು ಇಲ್ಲಿಗೆ ಮೊಟಕುಗೊಳಿಸೋಣ, ಮಾನ್ಯ ಮುಖ್ಯಮಂತ್ರಿಗಳು ತಾಯಿ ಮೇಲೆ ಪ್ರಮಾಣ ಮಾಡಿದ್ದಾರೆ, ಸ್ವಲ್ಪ ದಿವಸ ಕಾಲಾವಕಾಶ ಕೊಡೋಣ, ಕೊಟ್ಬಿಟ್ಟು ನೋಡೋಣ ಅಂತ ಅನ್ನೋ ಮಾತನ್ನು ಹೇಳಿದ್ರು.
ಹ್ಮ್ ಅಂದ್ರೆ ಅವ್ರು ಅಲ್ಲಿದ್ದಾಗ್ಲೂ ಹೋರಾಟ ಮಾಡ್ತಾ ಇದ್ರು, ಒತ್ತಡ ಹಾಕ್ತಾ ಇದ್ರು ಯತ್ನಾಳ್ ಅವರು, ಇಲ್ಲ ಅಂತ ಇಲ್ಲ.
ಆವತ್ತು
ಬಟ್ ಈಗ ಡಬಲ್ ಸ್ಟ್ಯಾಂಡರ್ಡ್ ಅಂತ ಏನಾರು ಅನಿಸ್ತಾ ಇದೆಯಾ?
ಈಗ ಡಬಲ್ ಸ್ಟ್ಯಾಂಡರ್ಡ್ ಮಾಡ್ತಾ ಇದ್ದಾರಲ್ಲ.
ಹ್ಮ್
ಈಗ ಇಲ್ಲಿವರೆಗೂ ಟೂ ಎ ಕೇಳಿ ಕೇಳ್ಕೊಂಡು ಬಂದಿದ್ದಾರೆ, ಅವರೇ ವೇದಿಕೆಯಲ್ಲಿ ಮಾತಾಡಿದರೆ, ಬ್ಯಾನರಲ್ಲಿ ನೀವು ನೋಡ್ತೀರಿ ಅವ್ರು ಎಷ್ಟು ಮಾಧ್ಯಮದ ಮುಂದೆ ಮಾತಾಡಿದ್ದಾರೆ, ಸದನದ ಮುಂದೆ ಮಾತಾಡಿದ್ದಾರೆ, ಟೂ ಎ ಅಂತಾನೆ ಮಾತಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ನಾವು ನಮಗೆ ಹೇಳ್ತಾರೆ ನಾವು ಟೂ ಎನೇ ಕೇಳಿಲ್ಲ, ಕೇಳಿದ್ದು ಅವನು ಮಾಜಿ ಶಾಸಕ ಇದ್ದ ಶಾ ನನ್ನ ಹೆಸರನ್ನ, ಲಕ್ಷ್ಮೀ ಹೆಬ್ಬಾಳ್ಕರ್ ಹೆಸರನ್ನ ಇವತ್ತು ಜನರ ಮುಂದೆ ತಪ್ಪರ್ಥವನ್ನು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಸಮುದಾಯದಲ್ಲಿ ನಮ್ಮನ್ನ ಎಲ್ಲೋ ಗುರಿಯನ್ನಾಗಿ ಮಾತಾಡುವಂಥ ಕೆಲಸ ಇವತ್ತು ಯತ್ನಾಳ್ ಅವ್ರು ಮಾಡ್ತಾ ಇದ್ದಾರೆ.
ಹ್ಮ್
ಟು ಎನೇ ಕೇಳಿಲ್ಲ ಅಂದ್ರೆ ಅರ್ಥ ಏನಿದು?
ಹ್ಮ್
ಇದು ಇವ್ರದ್ದು, ಇವ್ರ ಮನಸ್ಥಿತಿ ಹೇಗಿದೆ, ಇವರ ಪಕ್ಷದ ಧೋರಣೆಗಳು ಏನಿದಾವೆ ಅನ್ನೋದು ಬಹಳ ಸ್ಪಷ್ಟವಾಗಿ ನಮ್ಗೆ ಕಾಣ್ತಾ ಇದೆ. ಇವ್ರ ಉದ್ದೇಶ
ಓಕೆ, ಬಟ್ ಇದಕ್ಕೆ ತಾರ್ಕಿಕ ಅಂತ್ಯ ಅಂತ ಯಾವಾಗ? ಈಗ ಪಂಚಮಸಾಲಿ ಸಮುದಾಯಕ್ಕೆ ಮೀಸಲಾತಿ ಸಿಗುತ್ತಾ ಸಿಗುತ್ತೆ ಅನ್ನೋದಾದ್ರೆ ಎಷ್ಟು ದಿನಗಳು ಬೇಕಾಗುತ್ತೆ, ಅಥವಾ ಸಿಗೋ ಚಾನ್ಸೇ ಇಲ್ಲ ಅನ್ನೋದು?
ನೋಡಿ, ಸಂವಿಧಾನಾತ್ಮಕವಾಗಿ ನಮಗೆ ಮೀಸಲಾತಿ ಕೇಳುವಂಥ ಹಕ್ಕು ನಮಗಿದೆ.
ಹ್ಮ್
ಆ ಹಕ್ಕ ಇಟ್ಕೊಂಡೇ ನಾವು ಇವತ್ತು ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ನಾವು ಮೀಸಲಾತಿ ಕೂಡ ಕೇಳಿದ್ವಿ.
ಹ್ಮ್
ನಾವು ಅಲ್ಲಿರುವಂಥ ಟು ಎದಲ್ಲಿರುವಂಥ ಏನು ಅನೇಕ ಒಳಪಂಗಡಗಳಿದ್ದಾವೆ, ಅವ್ರಿಗೆ ಯಾರಿಗೂ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶ ಅಲ್ಲ ನಮ್ಮ ನಮ್ಮ ಸಮಾಜದಲ್ಲಿ ಜನಿಸಿದಂಥ ಕೃಷಿ ಅವಲಂಬಿತರು ನಮ್ಮ ಮಕ್ಕಳು ಕೂಡ ವಿದ್ಯಾವಂತರಿದ್ದಾರೆ.
ಹ್ಮ್ ಹ್ಮ್
ಆ ಹದಿನೈದು ಪರ್ಸೆಂಟ್ ಸಿಕ್ಕರೆ ನಮ್ಮ ಮಕ್ಕಳು ಕೂಡ ಉದ್ಯೋಗವಂತರಾಗ್ತಾರೆ, ಒಳ್ಳೆಯ ಉದ್ಯೋಗಸ್ಥರು, ಸರ್ಕಾರದ ಸವಲತ್ತುಗಳು ಸಿಗ್ತವೆ, ಶಿಕ್ಷಣವಂತರಾಗ್ತಾರೆ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ.
ಹ್ಮ್ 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 ಹ್ಮ್
ರಾಜಕೀಯವಾಗಿ ನಾವು ಮೀಸಲಾತಿಯನ್ನು ಕೇಳಿಲ್ಲ. ರಾಜಕೀಯ ಸ್ಥಾನಮಾನಕ್ಕೋಸ್ಕರ ನಮಗೆ ಮೀಸಲಾತಿಯನ್ನು ನಾವು ಬೇಡೇ ಇಲ್ಲ. ನಮಗೆ ಶಿಕ್ಷಣಕ್ಕಾಗಿ ಉದ್ಯೋಗಕ್ಕಾಗಿ ಕೊಡ್ರಿ ಅಂತ ನಾವು ಅಷ್ಟೇ ಕೇಳಿದ್ದು.
ಹ್ಮ್ ಓಕೆ,
ಆದರೆ ಇಲ್ಲಿ ಏನೋ ಒಂದು ಥರ ಏನಾಗಿದೆ
ಈಗ ನಿಮ್ಗೆ ಈಗ ನಿಮ್ಮ ನಿಲುವು ಬಗ್ಗೆ ಮಾತಾಡೋದಾದ್ರೆ, ನೀವು ಮೀಸಲಾತಿ ಸಿಗಬೇಕು ಅಂತ ನೀವು ಕೂಡ ಕೇಳ್ತಾ ಇದ್ದೀರಾ ಅನ್ನೋದಾದ್ರೆ, ನಿಮ್ಮ ಪಕ್ಷದಲ್ಲೇ ನಿಮ್ಗೆ ಸಪೋರ್ಟಿವ್ ಆಗಿ ಯಾರ್ಯಾರಿದ್ದಾರೆ?
ನೋಡಿ, ಖಂಡಿತವಾಗಿ ಸುಮಾರು ಹನ್ನೆರಡು ಜನ ಶಾಸಕರು ನಾವು ಕಾಂಗ್ರೆಸ್ನಲ್ಲಿ ಇವತ್ತು ಚುನಾಯಿತರಾಗಿದ್ದೀವಿ.
ಹ್ಮ್ ಹ್ಮ್
ನಾವೆಲ್ಲರ ಶಾಸಕರು, ಜನಪ್ರತಿನಿಧಿಗಳು, ಮಾಜಿ ಸಂಸದರಿರ್ಬೋದು, ಶಾಸಕರಿರ್ಬೋದು, ಸಚಿವರಿರ್ಬೋದು, ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿದ್ದೀವಿ.
ಹ್ಮ್ ಹ್ಮ್
ನಮಗೆ ಮೀಸಲಾತಿ ಬೇಕೇ ಬೇಕು. ಯಾಕಂದರೆ ಐದು ಪರ್ಸೆಂಟ್ ನಮ್ಮ ಮಕ್ಕಳಿಗೆ ಅವರಿಗೆ ಅರ್ಹತೆ ಸಾಲ್ ಸಾಕ್ತಾ ಇಲ್ಲ.
ಸಾಕಾಗ್ತಿಲ್ಲ. ಹ್ಮ್
ಯಾಕಂದರೆ ಪಾಪ ಎಲ್ಲೋ ಈ ಒಂದು ಪರ್ಸೆಂಟಲ್ಲಿ, ಎರಡು ಪರ್ಸೆಂಟಲ್ಲಿ K S, I A S ಅನೇಕ ಏನು ಪರೀಕ್ಷೆಗಳನ್ನು ಬರೆದಂಥ ಮಕ್ಕಳು ಇವತ್ತು ವಂಚಿ ವಂಚಿತರಾಗಿದ್ದಾರೆ. ಆ ಒಂದು ಕಾರಣದಿಂದ ನಾವೆಲ್ಲರೂ ಮಾತಾಡಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳ ಬರೇ ನಾವು ವಿನಂತಿ ಮಾಡಿಕೊಂಡಾಗ ಅವರು ಕೂಡ ಹೇಳಿದ್ದಾರೆ, ಕಾನೂನಾತ್ಮಕವಾಗಿ ಒಂದು ಹಿಂದುಳಿದ ವರ್ಗ ಆಯೋಗ ಅನ್ನೋದಿದೆ.
ಹ್ಮ್ ಹ್ಮ್
ಹಿಂದುಳಿದ ವರ್ಗದ ಆಯೋಗದ ಶಿಫಾರಸ್ಸಿನ ಮೇಲೆ ಸರ್ಕಾರ ಮೀಸಲಾತಿಯನ್ನು ಕೊಡುವಂತ ತೀರ್ಮಾನ ಮಾಡಬೇಕು.
ಹ್ಮ್ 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 ಈಗ ನಿಮ್ಮ ಸಮುದಾಯದವರು ಈ ತರದ ವಿಚಾರನ ಮುಂದಿಟ್ಟಾಗ ಪಂಚಮಸಾಲಿ ಸಮುದಾಯದವರು ಇದಕ್ಕೆ ಒಪ್ಕೊಂಡ್ರ? ಯಾಕೆಂದ್ರೆ ನೀವು ಜಯಮೃತ್ಯುಂಜಯ ಸ್ವಾಮೀಜಿಗಳ ಬಗ್ಗೆ ಕೂಡ ಆರೋಪ ಮಾಡಿದ್ರಿ, ಬಿಜೆಪಿ ಜೊತೆ ಸೇರ್ಕೊಂಡಿದ್ದಾರೆ ಅಂತ. ಬಟ್ ಇದೇ ಕಾಂಗ್ರೆಸ್ನವರು ನಮ್ ಜೊತೆ ಸಪೋರ್ಟಿವ್ ಆಗಿ ನಿಂತು ಹೋರಾಟಕ್ಕೆ ಮುಂಚೂಣಿಯಲ್ಲಿದ್ರು, ಇದನ್ನೆಲ್ಲ ವೋಟ್ಗೋಸ್ಕರ ಮಾಡ್ಬಿಟ್ರ, ಸರ್ಕಾರ ಬಂದ್ಮೇಲೆ ಅದು ನಮ್ಮನ್ನ ಮರ್ತ್ಬಿಟ್ರು ಅಂತೆಲ್ಲ ಹೇಳ್ತಾರಲ್ಲ.
ಯಾವ ಓಟುಗೋಸ್ಕರನೂ ಅಲ್ಲ, ಚುನಾವಣೆಗೋಸ್ಕರ ಅಲ್ಲ. ರಾಜಕಾರಣ ಮನೆತನದಲ್ಲಿ ನಾವು ಜನಿಸಿದ ತಕ್ಷಣ ಎಲ್ಲದನ್ನ ರಾಜಕೀಯವಾಗಿ ನಾವು ತೆಗೆದುಕೊಂಡು ಹೋಗೋದಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಸಮಾಜ ಮುಖ್ಯ. ನಾವು ಎಲ್ಲಿ ಜನಿಸಿದೀವಿ, ಯಾವ ಸಮಾಜದಲ್ಲಿ ಜನಿಸಿದೀವಿ ಅನ್ನೋದು ಕೂಡ ನಮಗೆ ಅರಿವು ಇಟ್ಕೊಂಡು ನಡಿಬೇಕಾಗತ್ತೆ. ಕೇವಲ ಈ ಸಮುದಾಯವನ್ನು ದುರುಪಯೋಗ ಪಡಿಸ್ಕೊಳ್ಳೋದಕ್ಕಾಗಿ ಸಮುದಾಯಗಳು ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ತಮ್ಮ ಅಸ್ತಿತ್ವಕ್ಕೋಸ್ಕರ ಸಮಾಜವನ್ನು ಬಳಕೆ ಮಾಡಿಕೊಂಡ್ರು.
ಹ್ಮ್
ಯಾಕೆ ಬಿ ಜೆ ಪಿ ಪ್ರಾಯೋಜಿತ ಆಯಿತು ಅಂದರೆ, ಯಾವ ವೇದಿಕೆ ಕೂಡ ಹಿಂದೆ ನಡೆದಂಥ ಹೋರಾಟದಲ್ಲಿ ಭಾರತೀಯ ಜನತಾ ಪಕ್ಷದವರಾಗಲಿ, ಇವತ್ತು ಜ ಏನು ಜನತಾದಳ ಪಕ್ಷದವರಾಗಲಿ, ಕಾಂಗ್ರೆಸ್ ಪಕ್ಷದ ವಿರೋಧ ಪಕ್ಷದವ್ರ ನಾಯಕರಾಗಲಿ ಯಾರೂ ಕೂಡ ವೇದಿಕೆಗೆ ಬಂದಿದ್ದಿಲ್ಲ.
ಹ್ಮ್
ಇವತ್ತು ಯಾಕೆ ಹೋಗ್ತಾರೆ? ಸನ್ಮಾನ್ಯ ಆರ್ ಅಶೋಕ್ ಅವರು ಹೋಗ್ತಾರೆ, ವಿಜೇಂದ್ರ ಅವರು ಹೋಗ್ತಾರೆ, ಮತ್ತು ಅವರು ಇಲ್ಲಿ ಅಲ್ಲಿರುವಂಥ ಅನೇಕ ಶಾಸಕರು ಬಿ ಜೆ ಪಿಯವರೇ ಎಲ್ಲರೂ ಅಲ್ಲಿದ್ದಾರೆ ವೇದಿಕೆ ಮೇಲೆ.
ಹ್ಮ್
ಹಂಗೂ ಮುಖ್ಯಮಂತ್ರಿಗಳು ನಾನು ವಿನಂತಿ ಮಾಡಿಕೊಂಡೆ, ಆ ಹೋರಾಟಗಾರನ ಕರೆದು ಮಾತಾಡೋಣ, ಅವ್ರು ಯಾರೇ ಪಕ್ಷದ ಹೋರಾಟ ಆಗಲಿ ಸಮುದಾಯದವರು ಕೂಡಿದ್ದಾರೆ ಅಂತೇಳಿ ನಾನು ಮುಖ್ಯಮಂತ್ರಿಗಳ ಹತ್ರ ವಿನಂತಿ ಮಾಡಿಕೊಂಡಾಗ ತಕ್ಷಣ ಮೂರು ಜನ ಸಚಿವರನ್ನು ಕಳಿಸಿದರು ಮಾನ್ಯ ಮುಖ್ಯಮಂತ್ರಿಗಳು.
ಹ್ಮ್
ಸದನ ನಡೆದಿತ್ತು, ಸದನದಲ್ಲೇ ಕೂತ್ಕೊಂಡು ಮೂರು ಜನ ಮಂತ್ರಿಗಳನ್ನ ಕಳಿಸಿ ಅವ್ರಿಗೆ ವಿನಂತಿ ಮಾಡ್ಕೊಂಡು ನಾವು, ಪೂಜ್ಯರೇ ಬರ್ರಿ ಅಂತೇಳಿ.
ಹ್ಮ್ ಓಕೆ
ನನ್ನ ಹತ್ರ ವಿಡಿಯೋ ದಾಖಲೆ ಇದೆ.
ಹ್ಮ್
ಪೂಜ್ಯರು ಹೇಳ್ತಾರೆ ಅಲ್ಲಿ ಮುಖ್ಯಮಂತ್ರಿಗಳು ಬರ್ಮಾಡಿದಕ್ಕೆ ಬರ್ಮಾಡ್ ಕರಿತಾ ಇದ್ದಾರೆ ಅಂತ ಹೇಳ್ತಾರೆ, ಹೇಳಿ ತಿರಸ್ಕಾರ ಮಾಡ್ತಾರೆ.
ಹ್ಮ್
ಮತ್ತೆ ನಮ್ಮ ಮೇಲೆ ಆರೋಪ ಮಾಡ್ತಾರೆ ಸಿ ಸಿ ಪಾಟೀಲ್ರು ಸದನದಲ್ಲಿ, ಏ ಇಲ್ಲ ನಮಗೆ ಯಾರೂ ಸಚಿವರು ಕರೆದೇ ಇಲ್ಲ ಅಂತೇಳಿ.